Hi hello friends, welcome back to my channel. Friends ನೋಡ್ರಿ, ಇವತ್ತಿನ ವಿಡಿಯೋದೊಳಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನೋಡ್ರಿ, ಇವತ್ತು ಕೂಡ ನಂದು ಮಾರ್ನಿಂಗಿಂದನೇ ರೊಟೀನ್ ಸ್ಟಾರ್ಟ್ ಆಗೈತಿ. ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬೋಗಾನಿ ಒಳಗೆ ಸ್ವಲ್ಪ ನೀರು ಇಟ್ಕೊಂಡೀನಿ ನೋಡ್ರಿ. ಈ ನೀರು ಯಾಕಪ್ಪ ಅಂದ್ರೆ ಜಿಗಿಟ್ ಹಾಕಕ್ಕೆ. ಇದು ನೋಡ್ರಿ, ಕಟ್ಗೆ ಪ್ಲೇಟ್ ಗತೆ ಕಾಣ್ಸಾತಿರ್ಬೇಕು ನಿಮ್ಗೆ ದೊಡ್ಡದ. ಇದಕ್ಕೆ ನಮ್ಮ ಸೈಡ ಕೊಮ್ಮನಿಗೆ ಅಂತ ಕರಿತಾರು. ಇದ್ರೊಳಗೆ ಹಿಟ್ಟು ಚಾನ್ಸ್ಕೊಂಡ ಜಿಗಟ್ ಹಾಕೊಂಡು ಬರ್ರಿ. ಈ ನೋಡ್ರಿ, ಹಿಟ್ಟು ಚಾನ್ಸಿ ಈ ರೀತಿ ಒಂದು ಸ್ವಲ್ಪ ನಡುವು ಜಾಗ ಮಾಡ್ಕೊಂಡು ಅದ್ರೊಳಗೆ ಕುದಿಯುವಂಥ ನೀರನ್ನು ಅದ್ರೊಳಗೆ ಹಾಕೋಬೇಕು ನೋಡ್ರಿ. ಹಾಕೊಂಡಾದ್ಮ್ಯಾಗ ಈ ರೀತಿ ಅದನ್ನು ಹಿಟ್ಟೆಲ್ಲ ಒಂದೇ ಸೈಡ್ ಮಾಡಿ ಈಗ ನೋಡ್ರಿ, ಈ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದೆರಡರಿಂದ 3 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಅದ್ರೊಳಗೆ ಸ್ಪೂನ್ ಹಂಗೆ ಬಿಟ್ಟು ಈ ರೀತಿ ಹಿಟ್ಟೆಲ್ಲ ಹಿಟ್ಟು ತೊಗೊಂಡ ಮ್ಯಾಗ ಮುಚ್ಕೊಂಡು ಬಿಡಬೇಕು. ಆ್ಯಕ್ಚುಲಿ ನಾನು ಹಿಟ್ಟು ಚಾನ್ಸು ವೀಡಿಯೋನು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಿ, ಜರಡಿ ಹಿಡಿಯೋದು ಅದೆಲ್ಲ ಮಿಸ್ ಆಗೈತಿ. ಆಯ್ತು ನೋಡ್ರಿ, ಇಷ್ಟು ಮಾಡ್ಕೋಬೇಕು. ಇದ್ರೊಳಗೆ ಒಂದು 10ರಿಂದ 12 ರೊಟ್ಟಿ ಆಗ್ತಾವು. 3ರಿಂದ 4 ಜನ ಊಟ ಮಾಡ್ಬೋದು. ಅಷ್ಟು ಹಿಟ್ಟನ್ನು ಕ್ವಾಂಟಿಟಿ ಒಳಗೆ ನಾ ಇಲ್ಲಿ ತೊಗೊಂಡೀನಿ. ಮೆಜರ್ಮೆಂಟ್ ಏನೂ ನಾ ತೋರ್ಸಕತ್ತಿಲ್ಲ. ಇಷ್ಟು ಮಾಡಿ ಹಿಟ್ಟು ನಾದ್ಕೋಬೇಕ್ರಿ. ಇನ್ನು ನೆಕ್ಸ್ಟ್ ಹಿಟ್ಟು ಯಾವ ರೀತಿ ನಾದೋದು ಅಂಥೇಳಿ ನೋಡ್ಕೊಂಡು ಬರ್ರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದ ಹಂಗೆ ನೋಡಕತ್ತೀರಿ ನೋಡ್ರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ನಮ್ಮ ವೀಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ. ಹಿಟ್ಟು ನಾದೋದ ತೋರಿಸ್ತೀನಿ ಈಗ. ಈಗ ಗ್ಯಾಸ್ ಕಟ್ಟಿ ಮ್ಯಾಗಿಂದ ಇದನ್ನು ತಳಗಿಟ್ಕೊಂಡೇನಿ ನೋಡ್ರಿ. ಹಿಟ್ಟು ನಾದುವಾಗ ನಾವು ಸ್ವಲ್ಪ ತಣ್ಣೀರು ತೊಗೊಂಡ ನಾದಬೇಕು. ಇದನ್ನು ಈ ರೀತಿ ಬಿಡಿಸ್ಕೋಬೇಕು ನೋಡ್ರಿ. ಬಿಡಿಸ್ಕೊಂಡು ಸ್ಪೂನ್ ತೆಗೆದ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಬಿಸಿ ಐತಿದ, ಬಿಸಿ ಇರುವಾಗನ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಹಿಟ್ಟು ಎಲ್ಲ ಕಡೆ ಆ ಬಿಸಿ ಅನ್ನೋದು ತಾಗಬೇಕು ಹಿಟ್ಟಿಗೆ. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವತ್ತು ನಾನು ರೊಟ್ಟಿ ಮಾಡೋದು ಬಡದು ಮಾಡತ್ತೀನಿ ರೀ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಯಾವ ರೀತಿ ಲಟ್ಟಣಿಗೆ ತೊಗೊಂಡ ಲಟ್ಟಿಸಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈಗ ಹಿಟ್ಟು ನಾದ್ಕೊಳತ್ತೀನಿಲ್ಲ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ನೀರನ್ನು ಹಾಕೋರಿ. ಒಮ್ಮೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಿಟ್ಟು ಸರಿ ಬರಂಗಿಲ್ಲ. ನೀವು ಎಲ್ಲದಕ್ಕೂ ಯಾವ ರೀತಿ ಹಿಟ್ಟು ನಾದ್ಕೋತಿರಲ್ಲ ಅದೇ ರೀತಿ ಇದನ್ನು ನಾದ್ಕೋಬೇಕಷ್ಟ.
ಈ ರೀತಿ ನಾದ್ಕೋಬೇಕು ನೋಡ್ರಿ ಹಿಟ್ಟು. ಭಾಳ ಈಜಿ ಐತಿ. ರೊಟ್ಟಿ ಬರ್ಲಾರ್ದವ್ರು ಕೂಡ ಇದನ್ನು ಕಲ್ಕೊಂಡು ಮಾಡ್ಬೋದು. ಈ ರೀತಿ ನಾದ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ನೀರು ಹಾಕಿ ಈ ರೀತಿ ಇದನ್ನು ಎಲ್ಲನೂ ಒಂದೇ ಸೈಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಈ ರೀತಿ ಹಿಟ್ಟೆಲ್ಲ ಒಂದು ಸೈಡ್ ಮಾಡ್ಕೊಂಡು ಆಯ್ತು ನೋಡ್ರಿ. ಆಲ್ಮೋಸ್ಟ್ ಹಿಟ್ಟು ನಾದೋದ ಆಗಾಕ ಬಂತು. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಹಿಟ್ಟೆಲ್ಲ ಒಂದೇ ಸೈಡ್ ಆಗ್ತೈತಿ ಮತ್ತು ರೊಟ್ಟಿನೂ ಚಲೋ ಆಗ್ತಾವೆ. ಈಗ ಈ ಸ್ಟೆಪ್ ಭಾಳ ಇಂಪಾರ್ಟೆಂಟ. ಇದಕ್ಕೆ ನಮ್ಮ ಕಡೆ ಚರ ಚರ ಹಿಟ್ಟು ನಾದೋದು ಅಂಥೇಳಿ ಅಂತಾರೆ. ಈ ರೀತಿ ನೀಟಾಗಿ ಕೈ ಹಚ್ಕೊಂಡು ಹದಡದ್ಲೆ ಹಿಟ್ಟನ್ನು ಹದ ಮಾಡ್ಕೋಬೇಕು. ಹದ ಆದ್ಮ್ಯಾಗ ರೊಟ್ಟಿ ಭಾಳ ಚಂದ ಬರ್ತಾವು. ಈ ರೀತಿ ನಾದ್ಕೋಬೇಕು ನೋಡ್ರಿ ಹಿಟ್ಟು. ಆಮೇಲೆ ಇದು ತಳಗೆ ಏನಾರ ಹತ್ಕೊಂಡ್ರೆ ಈ ಸ್ಪೂನ್ ಹೆಲ್ಪ್ ತೊಗೊಂಡು ಅದನ್ನು ಎಲ್ಲ ಕೆರೆದ ತಕ್ಕೋಬೇಕು. ಈಗ ಇದನ್ನು ಅದನ್ನು ಎರಡೂ ಒಂದೇ ಕಡೆ ಮಾಡಿ ಈ ರೀತಿ ಮಾಡಿಬಿಟ್ಟು ಈ ರೀತಿ ಅದಕ್ಕೊಂದು ಶೇಪ್ ಕೊಡ್ಬೇಕು ನೋಡ್ರಿ. ಶೇಪ್ ಕೊಟ್ಟ ಇದನ್ನು ತೆಗೆದ ಅಲ್ಲಿ ನೋಡ್ರಿ ಸೈಡ್ಗೆ ಹಿಟ್ಟು ಇಟ್ಕೊಂಡಿನಿಲ್ಲ, ಅದನ್ನು ರೊಟ್ಟಿ ಮಾಡಾಗ ಬಡಿಯಾಕಂತೇಳಿ ಇಟ್ಕೊಂಡಿನಿ. ಅದ್ರೊಳಗೆ ಆ ಪ್ಲೇಟ್ ಒಳಗೆ ರೊಟ್ಟಿ ಬಡಿಯೋ ಪ್ಲೇಟ್ ಒಳಗೆ ಆ ಹಿಟ್ಟನ್ನು ಎತ್ತಿ ತೆಗೆದ ಇಟ್ಕೋಬೇಕು. ಇಲ್ಲಿ ಹಚ್ಚಾಕಂತೇಳಿ ನೀರು ಇಟ್ಕೊಂಡೀನಿ ರೊಟ್ಟಿಗೆ ಹಚ್ಚಾಕಂಥೇಳಿ. ಈಗ ರೊಟ್ಟಿ ಮಾಡ್ಕೊಂಡು ಬರ್ರಿ. ನಾ ಯಾವ ರೀತಿ ಬಡದ ರೊಟ್ಟಿ ಮಾಡ್ತೀನಿ ಅಂಥೇಳಿ ಈಗ ನೀವು ನೋಡ್ಕೋರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿಗಂತೂ ಅದು ಇದು ಊಟ ಅಂದ್ರೆ ಆಗಂಗಿಲ್ಲ. ರೊಟ್ಟಿ ಚಪಾತಿ ಊಟ ಇದ್ರನ ಊಟ ಅಂತಾರವರು. ಆದ್ರಾಗೂ ಈ ಸಮ್ಮರ್ ಟೈಮ್ ಒಳಗೆ ಜಾಸ್ತಿ ರೊಟ್ಟಿ ಊಟನ ಇಷ್ಟ ಆಗ್ತೈತಿ. ಯಾಕಂದ್ರೆ ಚಪಾತಿ ತಿಂದ್ರೆ ಜಾಸ್ತಿ ನೀರು ಕುಡಿಸ್ತೈತಿ, ಅದ್ರ ಸಲುವಾಗಿ. ಈಗ ನೋಡ್ರಿ ಈ ರೀತಿ ಉಳಿ ಮಾಡ್ಕೊಳತ್ತೀನಿ ನಾನು. ಉಳಿ ಮಾಡ್ಕೊಂಡು ರೊಟ್ಟಿನ ಇನ್ನು ಮಾಡ್ಕೋತೀನಿ ನೋಡ್ರಿ. ಇದು ನೋಡ್ರಿ ಕೆಳಗಡೆ ಸ್ವಲ್ಪ ಹಿಟ್ಟು ಹತ್ಕೊಂಡೈತಿ, ಇದನ್ನು ತಕ್ಕೋಬೇಕು, ಇಲ್ಲಾಂದ್ರೆ ಅದು ರೊಟ್ಟಿ ಹತ್ತು ಚಾನ್ಸಸ್ ಇರ್ತೈತಿ. ಈಗ ಹಿಟ್ಟನ್ನು ಉದುರ್ಸ್ಕೊಂಡು ರೊಟ್ಟಿ ಬಡಿನು. ಗ್ಯಾಸನ್ನು ಹೈ ಫ್ಲೇಮ್ನಾಗ ಇಟ್ಟೀನಿ, ಯಾಕಂದ್ರೆ ರೊಟ್ಟಿ ಸ್ಟಾರ್ಟ್ ಆಗೈತಿ ಬಡಿಯೋದು. ಈ ರೀತಿ ರೊಟ್ಟಿ ಬಡ್ಕೋಬೇಕು ನೋಡ್ರಿ. ಒಂದು ಕೈ ಯಾಕೆ ಹಚ್ಚಾತೀನಪ್ಪ ಸೈಡ್ಕಂದ್ರೆ ರೊಟ್ಟಿ ಶೇಪ ರೌಂಡ್ ಬರಲಿ ಅಂಥೇಳಿ ಒಂದೊಂದು ಕೈನ ಹಚ್ಚತ್ತೀನಿ. ಈಗ ನೋಡ್ರಿ ಈ ರೀತಿ ಬಡ್ಕೋಬೇಕು. ರೌಂಡಾಗಿ ಶೇಪಾಗಿ ಬರ್ತೈತಿ. ಪೂರಾ ರೌಂಡ್ ಏನು ಬರಂಗಿಲ್ಲ, ಬಟ್ ಆದರೂ ಒಂದು ಲೆವೆಲ್ ಅಂತ ಹೇಳಿ ಶೇಪ್ ಬರ್ತೈತಿ. ಈಗ ಇದನ್ನು ಎರಡು ಕೈಯಿಂದ ಈ ರೀತಿ ಬಡ್ಕೋಬೇಕು, ಯಾಕಂದ್ರೆ ರೊಟ್ಟಿ ದೊಡ್ಡದಾಗೋ ಸಲುವಾಗಿ. ಈಗ ನೋಡ್ರಿ, ರೊಟ್ಟಿ ಇಷ್ಟು ದೊಡ್ಡದಾಗೈತಿ, ಹಂಚು ಕಾದೈತಿ. ಈಗ ನೋಡ್ರಿ, ರೊಟ್ಟಿನ ಯಾವ ರೀತಿ ಬೇಯಿಸ್ಕೊಳ್ದು ಅಂಥೇಳಿ ನೋಡೋಣ ಬರ್ರಿ. ಈ ರೀತಿ ನೀರು ಹಚ್ಕೋಬೇಕು ನೋಡ್ರಿ. ಒಂದು ಕಾಟನ್ ಬಟ್ಟೆನ ಅದ್ರ ಸಲುವಾಗಿ ಅಂಥೇಳಿ ಮಾಡಿ ಇಟ್ಕೊಂಡಿರ್ತೀವಿ. ಈ ರೀತಿ ನೀರು ಹಚ್ಕೋಬೇಕು. ನೆಕ್ಸ್ಟ್ ಕೈಯಿಂದನೇ ಈ ರೀತಿ ರೊಟ್ಟಿನ ತಿರುವಿ ಹೋಗ್ಕೋಬೇಕು. ನೋಡ್ರಿ, ರೊಟ್ಟಿಗೆ ಹೆಂಗೆ ಕಣ್ ಬಿದ್ದಾವ ಅಂಥೇಳಿ. ನೀವು ಸ್ಪೂನ್ ಅಥವಾ ಕಡ್ತಾರ ಸಹಾಯದಿಂದನೂ ಎತ್ತಿ ಒಕ್ಕೋಬೋದು ರೊಟ್ಟಿನ. ನಮ್ಗೆ ರೂಢಿ ಐತಿ, ಅದ್ರ ಸಲುವಾಗಿ ನಾನು ಕೈದಿಂದನೇ ಅದನ್ನು ಎತ್ತಿ ಹಾಕ್ಕೊಂಡೀನಿ. ಈ ರೀತಿ ರೊಟ್ಟಿ ಬೇಯಿಸ್ಕೋಬೇಕ್ರಿ. ಎಲ್ಲ ರೀತಿ ರೊಟ್ಟಿನೂ ಇದೇ ರೀತಿ ಮಾಡೋದು ನಮ್ಮ ಸೈಡ. ನೋಡ್ರಿ, ರೊಟ್ಟಿ ಸ್ವಲ್ಪ ಉಬ್ಬಿ ಬಂತು, ಬಟ್ ಎಲ್ಲ ಉಬ್ಬಲಿಲ್ಲದ. ಈಗ ನೋಡ್ರಿ, ಇನ್ನೊಂದು ರೊಟ್ಟಿ ಕೂಡ ನೆಕ್ಸ್ಟ್ ಬಡ್ಕೊಳತ್ತೀನಿ. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ನಿಮ್ಗೆ ಈ ರೀತಿ ಬಡದು ಮಾಡೋದು ಬೇಡ, ಲಟ್ಸಿ ಮಾಡೋ ರೆಸಿಪಿ ಬೇಕಂದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಕಮೆಂಟ್ ಮಾಡಿರಿ. ನಾನು ಲಟ್ಸಿ ರೊಟ್ಟಿ ಮಾಡೋ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತನು. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಎರಡು ಕೈಯಿಂದ ನಾವು ಬಡದ್ರೆ ಕೆಳಗಡೆ ಹಿಟ್ಟು ಹಾಕೊಂಡ ರೊಟ್ಟಿ ದೊಡ್ಡದಾಗ್ತೈತಿ, ಅಗಲಾಗ್ತೈತಿ ಮತ್ತು ತೆಳು ಕೂಡ ಆಗ್ತೈತಿ. ಈಗ ಈ ರೊಟ್ಟಿ ಕೂಡ ಯಾವ ರೀತಿ ಬೇಯಿಸ್ಕೋಬೇಕಂತ ಹೇಳಿ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ನೀರು ಹಚ್ಕೊಳತ್ತೀನಿ. ನಿಮ್ಮದು ಗ್ಯಾಸ ಲೋ ಫ್ಲೇಮು ಮೀಡಿಯಮ್ ಫ್ಲೇಮ್ ಏನು ಬೇಡ, ಹೈ ಫ್ಲೇಮ್ನಾಗ ಇದ್ರನ ಚಲೋ. ಯಾಕಂದ್ರೆ ರೊಟ್ಟಿ ಲಘು ಲಘು ಬೇಯ್ತವು, ಅದಕ್ಕೋಸ್ಕರ. ರೊಟ್ಟಿ ಉಬ್ಬಿ ಬರಬೇಕಾದ್ರೆ ಇಲ್ಲೇನು ಟಿಪ್ಸ್ ಫಾಲೋ ಮಾಡ್ಬೇಕಂದ್ರೆ, ರೊಟ್ಟಿ ಸ್ವಲ್ಪ ಸೈಡ್ಗೆಲ್ಲ ತೆಳು ಬಡ್ಕೊಂಡು ನಿಮ್ದು ನಡುವಿನ ಭಾಗ ಏನಿರ್ತೈತಿ ನೋಡ್ರಿ, ಅಲ್ಲಿ ಸ್ವಲ್ಪ ದಪ್ಪ ಇದ್ರೆ ನಡಿತೈತಿ. ಅದರಿಂದ ಕೂಡ ರೊಟ್ಟಿ ಉಬ್ಬಿ ಬರ್ತಾವು ಮತ್ತು ಭಾಳ ದಪ್ಪನೂ ಬಿಡೋದಿಲ್ಲ ರೀ. ನೋಡ್ರಿ, ಈ ರೀತಿ ಉಬ್ಬತ್ ಬರ್ತಾವೆ ರೊಟ್ಟಿ. ಅದ ಒಂದು ಟಿಪ್ಸ್ ಇದಕ್ಕೆ. ಮತ್ತು ರೊಟ್ಟಿನ ಸ್ವಲ್ಪ ದಪ್ಪವಾಗಿ ತಟ್ಟೋದ್ರಿಂದ ಕೂಡ ರೊಟ್ಟಿ ಉಬ್ಬಿ ಬರ್ತಾವೆ ಮತ್ತು ಸಾಫ್ಟಾಗಿ ಬರ್ತಾವೆ. ಇಲ್ಲಿ ನೋಡ್ರಿ, ನಂದು ಆಲ್ಮೋಸ್ಟ್ ಎಲ್ಲ ರೊಟ್ಟಿನೂ ಇದೇ ರೀತಿ ಉಬ್ಬಿ ಬರ್ತಾವೆ. ಎಲ್ಲರ ಸ್ವಲ್ಪ ತೆಳುವಾದ್ರೆ ಅಷ್ಟೇ ಉಬ್ಬಕ್ಕೆ ಇದನ್ನ ಆಗ್ತೈತಿ, ಇಲ್ಲಾಂದ್ರೆ ಇದೇ ರೀತಿ ಉಬ್ತಾವೆ ಮತ್ತು ಸಾಫ್ಟಾಗಿ ಬರ್ತಾವೆ. ಇದ್ರ ಜೊತೆ ಪಲ್ಯ ಚಟ್ನಿ ಏನರ ಹಾಕೊಂಡು ತಿಂತಾಯಿದ್ರೆ ರೊಟ್ಟಿ ಅಂತೂ ಸಖತ್ತಾಗಿ ಬರ್ತೈತಿ. ಈಗ ನೋಡ್ರಿ, ನಾ ಎಷ್ಟು ತೋರಿಸಿದ್ನಲ್ಲ ಇವೆಲ್ಲ ರೊಟ್ಟಿನೂ ಉಬ್ಬಿ ಬಂದಿದ್ದು. ಇದೇ ರೀತಿ ನಿಮ್ಗೆ ಉಬ್ಬಿದ ರೊಟ್ಟಿ ಮಾಡ್ಬೇಕಂತ ಹೇಳಿ ಇದನ್ನಿದ್ರೆ ನಮ್ಮ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೆ ಕೊನೆಯವರೆಗೆ ನೋಡ್ರಿ. Thank you for watching. ರೊಟ್ಟಿ ಹೆಂಗಿಂತ ಕಮೆಂಟ್ ಮಾಡಿರಿ.